ಇಂಡಿಯನ್ ಲೈಬ್ರರಿ ಕಾಂಗ್ರೆಸ್ ಎರಡನೇ ಸಮ್ಮೇಳನ ಫೆಬ್ರವರಿ 10 ಮತ್ತು 11ನೇ ತಾರೀಕು ಬೆಂಗಳೂರಿನ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ನಡೆಯುತ್ತದೆ. ಈ ಕಾರ್ಯಕ್ರಮವನ್ನು, ಈ ಸಮ್ಮೇಳನವನ್ನು ಉದ್ಘಾಟನೆ ಮಾಡೋದಕ್ಕೆ ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಒಪ್ಪಿಕೊಂಡಿದ್ದಾರೆ. ಇದರ ಸಮಾರೋಪ ಸಮಾರಂಭದಲ್ಲಿ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ DK Shivakumar ಅವರು ಕೂಡ ಸಮ್ಮತಿಯನ್ನು ನೀಡಿದ್ದಾರೆ. ಈ ಲೈಬ್ರರಿ ಕಾಂಗ್ರೆಸ್ಸಿನ ಮುಖ್ಯ ಉದ್ದೇಶ ಗ್ರಂಥಾಲಯ ಚಳುವಳಿಯನ್ನು ಪ್ರತಿ ಹಳ್ಳಿಗೆ, ಪ್ರತಿ ಮನೆಗೆ, ಪ್ರತಿ ವ್ಯಕ್ತಿಯ ಬಳಿಗೆ ಕೊಂಡು ಹೋಗುವುದು. ಓದು ಅಪರೂಪವಾಗುತ್ತಿರುವ ಈ ಕಾಲದಲ್ಲಿ ಓದನ್ನು ಹೆಚ್ಚು ಜನರಿಗೆ ತಲುಪಿಸುವಂತೆ ಮಾಡುವುದು ಇದರ ಉದ್ದೇಶ. ಕಾರಣ, ಓದಿನ ಮೂಲಕ ಅರಿವು, ಅರಿವಿನ ಮೂಲಕ ಜ್ಞಾನದ ವಿಸ್ತರಣೆ, ಜ್ಞಾನದ ವಿಸ್ತರಣೆಯ ಮೂಲಕ ಹೊಸ ಸಮಾಜವನ್ನು, ಆರೋಗ್ಯಪೂರ್ಣ ಸಮಾಜವನ್ನು ಕಟ್ಟುವ ಮುಖ್ಯ ಗುರಿಯನ್ನು ಈ ಲೈಬ್ರರಿ ಕಾಂಗ್ರೆಸ್ ಹೊಂದಿಕೊಂಡಿದೆ. ಪ್ರಜಾಪ್ರಭುತ್ವದ ಮುಖ್ಯ ಅಡಿಪಾಯ ಮತ್ತು ಬೇರುಗಳು ಆ ಪ್ರಜಾಪ್ರಭುತ್ವದ ವ್ಯಕ್ತಿಗಳ ತಿಳುವಳಿಕೆಯ ಮೇಲೆ ನಿಂತಿರುತ್ತದೆ, ಚಿಂತನೆಯ ಮೇಲೆ ನಿಂತಿರುತ್ತದೆ. ಆ ಚಿಂತನೆಯನ್ನು ವಿಸ್ತರಿಸುವ ಮುಖ್ಯವಾದ ಅಡಿಗಲ್ಲು ಈ ಗ್ರಂಥಾಲಯ, ಪುಸ್ತಕ, ಓದು, ತಿಳುವಳಿಕೆ ಅಂತ ಹೇಳಿ ನಾವು ಭಾವಿಸಿದ್ದೇವೆ. ಕರ್ನಾಟಕದಲ್ಲಿ ಈ ಚಳುವಳಿ ಸರ್ಕಾರದಿಂದ ತುಂಬ ಉತ್ತಮವಾಗಿ ನಡೀತಾ ಇದೆ. ಗ್ರಾಮೀಣ ಭಾಗದ ಮಂಡಲದ ಪಂಚಾಯಿತಿಗಳವರೆಗೆ ನಮ್ಮ ಲೈಬ್ರರಿಗಳು ಇವತ್ತು ಆರಂಭಗೊಂಡಿವೆ. ಆ ಲೈಬ್ರರಿಗಳಿಗೆ ಉತ್ತಮ ಪುಸ್ತಕಗಳ ಅಗತ್ಯವಿದೆ, ಮೂಲಭೂತ ಸೌಕರ್ಯಗಳ ಅಗತ್ಯವಿದೆ ಮತ್ತು ಸರ್ಕಾರದ ನೆರವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆಗಬೇಕಾಗಿದೆ. ಅದೆಲ್ಲವೂ ನಿಜ. ಆದರೆ ಈ ಚಳುವಳಿಯನ್ನು ಮಂಡಲದ ಗ್ರಾಮ ಪಂಚಾಯಿತಿಗಳವರೆಗೆ ಕೊಂಡು ಹೋಗಿರುವ ಸರ್ಕಾರದ ಈ ಕೆಲಸವನ್ನು ಸಾರ್ವಜನಿಕರೂ ಸಹಭಾಗಿತ್ವದಲ್ಲಿ ಮಾಡಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಅದು ಹಳ್ಳಿಗಳಿಗೆ ಗ್ರಂಥಾಲಯವನ್ನು ಕೊಂಡು ಹೋಗುವುದು, ಮೊಬೈಲ್ ಗ್ರಂಥಾಲಯಗಳನ್ನು ಆರಂಭ ಮಾಡುವುದು, ಡಿಜಿಟಲ್ ಗ್ರಂಥಾಲಯಗಳನ್ನು ಎಲ್ಲರ ಮನೆಗೆ ತಲುಪಿಸುವುದು, ಇವೆಲ್ಲವೂ ನಮ್ಮ ಮುಖ್ಯವಾದ ಉದ್ದೇಶ. ಇದರ ಹಿಂದೆ ಒಂದು ಉತ್ತಮ ಸರ್ಕಾರವನ್ನು, ಉತ್ತಮ ಪ್ರಜಾಸತ್ತೆಯನ್ನು ಸದೃಢವಾಗಿ ಕಟ್ಟುವುದು ನಮ್ಮ ಉದ್ದೇಶವೇ ಹೊರತು ಅನ್ಯ ಉದ್ದೇಶ ಇಲ್ಲ. ಆದ್ದರಿಂದ ಈ ಚಳುವಳಿಯಲ್ಲಿ ಎಲ್ಲರೂ ಭಾಗವಹಿಸಬೇಕೆಂಬುದು ನಮ್ಮ ಆಸೆ. ಇದು ಜಾತಿ ಧರ್ಮಗಳನ್ನು ಮೀರಿದ ಚಳುವಳಿ, ಅರಿವಿನ ಚಳುವಳಿ, ಜ್ಞಾನದ ಚಳುವಳಿ. ಈ ಜ್ಞಾನದ ಚಳುವಳಿ ನಮ್ಮೆಲ್ಲರನ್ನ ಮುಂದಕ್ಕೆ ಕೊಂಡು ಹೋಗುವ ಕೆಲಸವನ್ನು ಮಾಡುತ್ತದೆ ಎಂಬ ನಂಬಿಕೆ ನನ್ನದು. ಈ ಸಮ್ಮೇಳನದಲ್ಲಿ ಅನೇಕ ವಿಷಯಗಳನ್ನು ಕುರಿತ ತಜ್ಞರು ಮಾತನಾಡಲಿದ್ದಾರೆ, ಅದರ ಅನುಭವವನ್ನು ಹಂಚಿಕೊಳ್ಳಲಿದ್ದಾರೆ. ವಿವಿಧ ವಿಶ್ವವಿದ್ಯಾನಿಲಯಗಳ ಗ್ರಂಥಾಲಯಾಧಿಕಾರಿಗಳು, ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವರು ಈ ಸಮ್ಮೇಳನದಲ್ಲಿ ಭಾಗವಹಿಸುವವರಿದ್ದಾರೆ. ಅದರೆಲ್ಲರ ಅನುಭವವನ್ನು ನಮ್ಮ ಸಾಮಾನ್ಯ ಜನರು, ವಿದ್ಯಾರ್ಥಿಗಳು, ಗ್ರಂಥಾಲಯಾಧಿಕಾರಿಗಳು, ಗ್ರಂಥಾಲಯ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರುವ ಉದ್ಯೋಗಿಗಳು ಎಲ್ಲರಿಗೂ ಅದು ನೆರವು ಸಿಗಲಿ ಅನ್ನುವ ಕಾರಣಕ್ಕೆ ಈ ಕೆಲಸವನ್ನು, ಈ ಸಮ್ಮೇಳನವನ್ನು ನಾವು ಮಾಡ್ತಾ ಇದ್ದೇವೆ. ದಯಮಾಡಿ ತಾವು ಕೂಡ ಇದರಲ್ಲಿ ಭಾಗವಹಿಸಿ ಸಮ್ಮೇಳನ ಯಶಸ್ವಿಯಾಗೋದಕ್ಕೆ ತಮ್ಮ ಸಹಕಾರ ಇರಲಿ ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.